ನಮಸ್ಕಾರ ವೀಕ್ಷಕರೇ. So K E A application ಹಾಕುವಂಥ ವಿದ್ಯಾರ್ಥಿಗಳು, ನೀಟ್ ಮತ್ತು ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುವಂಥ ಐದು ಪಾಯಿಂಟ್ಸ್ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಮೊದಲನೇದು ಹೇಳಬೇಕು ಅಂದರೆ, ಪ್ರೆಸೆಂಟ್ಲಿ ಯಾರು ಕೆ ಇ ಅಪ್ಲಿಕೇಶನ್ ಫಾರ್ಮ್ ಹಾಕ್ತಾ ಇದ್ದೀರಾ, ಸೊ ನೀವು ಕೆಟಗರಿ ಸೆಲೆಕ್ಟ್ ಮಾಡಿಕೊಂಡಾಗ ಡ್ರಾಫ್ಟ್ ಆಗಿರ್ಬೋದು, ನೀವು ತೆಗೆದುಕೊಂಡಾಗ ಅಲ್ಲಿ ಜನರಲ್ ಮೆರಿಟ್ ಅಂತ ತೋರಿಸ್ತಾ ಇದೆ. ಅಂದರೆ ನೀವು ಕೆಟಗರಿ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಸಹ ಅಲ್ಲಿ ಅದು ತೋರಿಸ್ತಾ ಇಲ್ಲ. ಅದು ಸಾಫ್ಟ್ವೇರ್ ಪ್ರಾಬ್ಲಮ್ ಇರುವಂಥದ್ದು. ಅದು ಭಾಳ ಬೇಗನೆ ರಿಸಾಲ್ವ್ ಆಗುತ್ತೆ, ಭಯ ಪಡಬೇಡಿ. ನಾಳೆ ಅಥವಾ ನಾಡಿದ್ದು ನೀವು ಅದನ್ನು ಪ್ರಿಂಟ್ ತೆಗೆದುಕೊಳ್ಳಿ. ಅದು ಫೈನಲ್ ಡ್ರಾಫ್ಟ್ನಲ್ಲಿ ಕರೆಕ್ಟ್ ಬಂದಾಗ ಮಾತ್ರ ಪೇಮೆಂಟ್ ಮಾಡಿ ಮುಂದುವರಿಯಿರಿ. ಓಕೆ, ಒಂದನೇದು. ಎರಡನೇದೇನಪ್ಪ ಅಂದರೆ, ಕೆಇಗೆ ಸಂಬಂಧಪಟ್ಟಾಗೆ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಇಮೇಲ್ ಏನು ಮೊದಲಿತ್ತು ಅದು ವರ್ಕ್ ಆಗ್ತಾ ಇಲ್ಲ, ಬೇರೆ ಇಮೇಲ್ಗೆ ನೀವು ಮಾ ಅಂದರೆ ಮೆಸೇಜ್ ಆಗ್ಬೋದು ಅಂತ ಹೇಳಿದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಅವ್ರು ನೋಡಿದರೆ ರಿಪ್ಲೈ ಮಾಡ್ಬೋದು. ಬಟ್ ಎನಿವೆ ನಿಮ್ಮ ರೆಫರೆನ್ಸಿಗೆ ಇದೆ, ಅದು ನೋಡ್ಕೊಳ್ಳಿ. ಮೂರನೇದು, ಲಿಂಗ್ವಿಸ್ಟಿಕ್ ಮತ್ತು ರಿಲಿಜಿಯಸ್ ಅಂತ ವರ್ಡ್ ಬಂದಾಗ ಇದು ಕೇವಲ ಮೆಡಿಕಲ್ ಪ್ರೈವೇಟ್ ಕೋಟಾಗೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು. ಕೆ ಇ ಅಂದರೆ karnataka cet ಯಾವುದೇ ಕೋರ್ಸಿಗೆ ಉಪಯೋಗ ಇಲ್ಲ. ಕೇವಲ ಎಂ ಬಿ ಬಿ ಎಸ್ ಮತ್ತು ಡೆಂಟಲ್, ಅದು ಪ್ರೈವೇಟ್ ಕೋಟಾಗೆ ಸಂಬಂಧಪಟ್ಟಾಗೆ ನೀವು ಸೀಟ್ ತೆಗೆದುಕೊಳ್ಬೇಕಂದ್ರೆ ಮಾತ್ರ ಲಿಂಗ್ವಿಸ್ಟಿಕ್ ಅಥವಾ ರಿಲಿಜಿಯಸ್ ನಿಮಗೆ ಉಪಯೋಗ ಆಗುತ್ತೆ. ಓಕೆ, ಡೀಟೇಲ್ಸ್ ಐಡಿಯಾ ಇದೆ ಅನ್ಕೋತೀನಿ. ಯಾರಾದರೂ ಗೈಡೆನ್ಸ್ ತೆಗೆದುಕೊಂಡ್ರೆ ಭಾಳಷ್ಟು ಉತ್ತಮ. ಯಾಕಂದರೆ ನಾನು ಭಾಳಷ್ಟು ಅಪ್ಲಿಕೇಶನ್ ನೋಡ್ತಾ ಇದ್ದೇನೆ, ಭಾಳ ಜನ ರಾಂಗ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಕೌನ್ಸಿಲಿಂಗ್ನಲ್ಲಿ ಒಳ್ಳೆ ಅಂಕ ತೆಗೆದುಕೊಂಡ್ರು ಸಹ ಚಾನ್ಸ್ ಇರುತ್ತೆ, ನೀವು ಆ ಒಂದು ರಿಸರ್ವೇಷನಲ್ಲಿ ಕ್ಲೇಮ್ ಮಾಡ್ಕೊಂಗಿರೋದಿಲ್ಲ. ದಯವಿಟ್ಟು ಯಾರಾದರೂ ಗೈಡೆನ್ಸ್ ತೊಗೊಳ್ಳಿ, ವಿಡಿಯೋನ ಕರೆಕ್ಟಾಗಿ ವಾಚ್ ಮಾಡ್ಕೊಳ್ಳಿ. ಓಕೆ, ಸೊ ನಾಲ್ಕನೇದು, ನೀಟ್ ಅಪ್ಲಿಕೇಶನ್ ಫಾರ್ಮ್ ಗೆ ಸಂಬಂಧಪಟ್ಟಾಗ ಹೇಳಬೇಕು ಅಂತಂದರೆ ನೀವು ಕರೆಕ್ಟಾಗಿ ನೀವು ಇಮೇಲ್ ಮತ್ತು ಮೊಬೈಲ್ ನಂಬರ್ನ ಹಾಕಿ, ಬಟ್ ಅದ್ರದ್ದು ಏನು ಪ್ರಿಂಟ್ ಏನು ತೆಗೆದುಕೊಳ್ತೀರಿ ನೋಡಿ. ಸೊ ನೀವೇನೇ ಮಿಸ್ಟೇಕ್ ಮಾಡಿದ್ರು ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಮತ್ತೆ ಮುಂದೆ ಎಡಿಟಿಂಗ್ ಆಪ್ಷನ್ ಬಿಡ್ತಾರೆ, ನೀವು ಅಲ್ಲಿ ಬೇಕಾದರೆ ಎಡಿಟಿಂಗ್ ಸಹ ನೀವು ಅಲ್ಲಿ ಮಾಡ್ಕೊಳ್ಬೋದು. ಓಕೆ, ಐದನೇದು, ನೀಟ್ ಅಪ್ಲಿಕೇಶನ್ ಫಾರ್ಮ್ ಹಾಕುವಾಗ ಭಾಳ ಜನ ನೋಡ್ತಾ ಇದ್ದೇನೆ, ಒ ಬಿ ಸಿ ಅಂದ ತಕ್ಷಣ ಕರ್ನಾಟಕದಿಂದ ಪಡ್ಕೊಂಡಿರುವಂಥ ಟು ಎ ಟು ಬಿ ರೀತಿ ಕೆಟಗರಿ ಏನಿದೆ ನೋಡಿ, ಅದು ಹಾಕ್ತಾ ಇದ್ದಾರೆ. ಅದು ಹಾಕಬೇಡಿ, ಅದು ಹಾಕಿದರೆ ವ್ಯಾಲಿಡ್ ಅಲ್ಲ. ನಿಮಗೆ ಸಪ್ರೇಟಾಗಿ ತಹಸೀಲ್ದಾರ್ಲಿಂದ ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ತೆಗೆದುಕೊಂಡ್ರೆ ಅಲ್ಲಿ ನೀವು ಎನ್ ಟೆನ್ನಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿಂದ ನೀವು ತೆಗೆದುಕೊಂಡಿರುವಂತಹ two A two B three A three B ಈ ರೀತಿ ತೆಗೆದುಕೊಂಡ್ರೆ, ಕ್ಯಾಟಗರಿ ಒನ್ ತೆಗೆದುಕೊಂಡ್ರೆ ಉಪಯೋಗ ಇರುವುದಿಲ್ಲ. ಕೇವಲ ಎಸ್ ಸಿ ಎಸ್ ಟಿ ಮಾತ್ರ ನೀವು ಅಪ್ಲೋಡ್ ಮಾಡ್ಬೋದು. ಅಲ್ಲಿ ಅಪ್ಲೋಡ್ ಮಾಡುವಾಗ ಇಂಗ್ಲೀಷ್ ವರ್ಷನ್ ಇದ್ದರೆ ಬೆಟರ್ ಅಂತ ನನ್ನ ಅನಿಸಿಕೆ. ಓಕೆ, ಸೊ ಅರ್ಥ ಅನ್ಕೋತಾ ಇದ್ದೀನಿ. ಮತ್ತು ಆಮೇಲೆ ಏನೆಲ್ಲ ನೀವು ಪ್ರಿಂಟೌಟ್ ತೆಗೆದುಕೊಂಡ್ರೆ ದಯವಿಟ್ಟು ಅದನ್ನು ಸೇಫಾಗಿ ಇಟ್ಕೊಳ್ಳಿ. ಸ್ಪೆಷಲಿ ಪಾಸ್ವರ್ಡ್ನ ಕರೆಕ್ಟಾಗಿ ನೀವು ಅಲ್ಲಿ ಮೆನ್ಷನ್ ಮಾಡಿಕೊಳ್ಳಿ. ಓಕೆ, ಸೊ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ, ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.